ಏಯ್, ನಿಂದೇನೆ ಕಿತಾಪತಿ ಇದೆಲ್ಲ? ಕಸ ಎಲ್ಲ ಹಾಕಿದ್ಯಾ, ಚಪ್ಪಲಿ ತಂದು ನಿಲ್ಬಿಟ್ಟಿದ್ಯಾ, ಬಾಟ್ಲಿ ಎಲ್ಲ ಹಾಕಿದ್ಯಾ, ಹಸು ಬಂದು ಸಗಣಿ ಹಾಕ್ಸಿದ್ಯಾ?
ಏನು ಏನು ಯಾರು ಹಾಕಿದ್ದು?
ನಿನಗೆ ಬುದ್ಧಿ ಇಲ್ವಾ ನಿನಗೆ?
ನೋಡ್ದ ನೀನು?
ಹಾ, ಏಯ್, ನಿಂದು ಇವತ್ತಲ್ಲ,
ನೋಡ್ದ? ನೋಡಿದ್ರೆ ಮಾತಾಡ್ ನೀನು, ನೋಡಿದ್ರೆ ಮಾತ್ರ. ನೋಡ್ದ?
ಇದೇ ಲಾಸ್ಟ್ ವಾರ್ನಿಂಗು ನಿನಗೆ. ನನ್ನ ಮನೆ ಮುಂದೆ ಕಸ ಹಾಕೋದು, ಗಲೀಜು ಮಾಡೋದು ಇದೆಲ್ಲ ಮಾಡಿದರೆ ಪರಿಣಾಮ ನೆಟ್ಟಗಿರಲ್ಲ, ಅರ್ಥ ಮಾಡ್ಕೋ.
ಯಾರು ಹಾಕಿದ್ದು? ನಾನು ಹಾಕಿಲ್ಲ.
ಬೇಡ ನೋಡು, ಮರ್ಯಾದಿನ ಭಾಳ ಸಲ ಹೇಳಿದೀನಿ ನಾನು.
ನೋಡಿದ್ರೆ ಹೇಳು.
ನನ್ನ ಸಹವಾಸ ಗೊತ್ತಿಲ್ಲ ನಿನಗೆ,
ಅದೇನ್ ಮಾಡ್ಕತಿ ಮಾಡ್ಕೋ.
ನೋಡ್ಕೋ ಪರಿಣಾಮ ಏನಾಗುತ್ತೆ ಅಂತೇಳಿ. ಥೋ, ಈ ಕರ್ಮ. ಏಯ್, ಬರ ಇಲ್ಲಿ. ಏನೇ ಇದು, ದಿವಸ ಇದೇ ಆಗೋಯ್ತಲ್ಲ ನಿನ್ ಕತೆ.
ಏ, ಯಾರ ಮಾಡಿದ್ದಿದನ? ನಾನು ಒಬ್ನೇನ ಇರೋದಿಲ್ಲಿ, ಬೇರೆ ಯಾರು ಇಲ್ವಾ ಇಲ್ಲಿ?
ಬೇಡ ನೋಡು, ಪ್ರತಿ ಸಲ ಇದೇ ಆಗ್ತಾ ಇದೆ. ನಿನ್ಗೆ ಈಗಾಗಲೇ 3-4 ಸಲ ವಾರ್ನಿಂಗ್ ಮಾಡಿದೀನಿ.
ಏ, ಯಾರು ಮಾಡಿದ್ದು? ನಾನ್ ಮಾಡಿಲ್ಲ.
ಏಯ್, ನಿನ್ಗೇನ್ ಮಾನ ಮರ್ಯಾದೆ ಆಯ್ತಾ ಇಲ್ಲ ಯಾ?
ಯಾರಯ್ಯ ಮಾಡಿದ್? ನೀನ್ ನೋಡ್ದಾ?
ನೋಡಿಲ್ಲ, ಇದೇನಿದು?
ನೋಡ್ದ ನೀನು?
ಮತ್ತೆ ಹೆಂಗಯ್ಯ ಬರುತ್ತೆ ನಮ್ಮ ಮನೆ ಮುಂದೆ ಕಸ?
ನೋಡ್ದ ನೀನ್ ನೋಡ್ದ? ನೀನ್ ನೋಡ್ದ ಹೇಳ ಫಸ್ಟ್.
ಅಪ್ಪ, ಕಸ ನಮ್ಮ ಮನೆ ಮುಂದೆ ಹೆಂಗ್ ಬಂತು?
ನೀನ್ ನೋಡ್ದ? ನಾನ್ ಹಾಕಿದ್ದು ನೀನ್ ಬಂದ್ ನೋಡ್ದ?
ನಿನ್ ಮನೆದಲ್ದಲ್ಲ ಇನ್ನೆಲ್ಲ ಬರ್ತಾ ಕಸ ಇಲ್ಲಿ?
ನಾನು ಒಬ್ನೇನ ಇರೋದಿಲ್ಲಿ, ಯಾರು ಇಲ್ವಾ ಬೇರೆ?
ಮತ್ತೆ ಇನ್ಯಾರಿಲ್ಲ ನೋಡು, ಅಕ್ಕಪಕ್ಕ ಮನೆ ಎಲ್ಲ ಐತೆ.
ಎಲ್ಲಿ ಯಾರು ಇಲ್ವಾ ಇಲ್ಲಿ?
ಏ ಬೇಡ ನೋಡು, ನನಗೆ ಸಿಟ್ಟು ತರಿಸ್ಬೇಡ ನೀನು.
ಏ ಹೋಗ, ಅದೇನ್ ಮಾಡ್ಕತಿ ಹೋಗ.